ಎಲ್ರಿಗೂ ನಮಸ್ಕಾರ. ಈಗ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಅಪ್ಲೋಡ್ ಇದು ಯಾಕೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಮಾಡುವಾಗ ಯಾವುದೇ ಡಾಕ್ಯುಮೆಂಟ್ ಅನ್ನು ತಗೊಂಡು ಮಾಡಿರಲ್ಲ. ಈ ಹತ್ತು ವರ್ಷದ ಹಿಂದಿನ ಆಧಾರ್ ಕಾರ್ಡ್ ಮಾಡ್ಬೇಕಾದ್ರೆ ಯಾವುದೇ ಡಾಕ್ಯುಮೆಂಟ್ ತಗೊಂಡು ಆಧಾರ್ ಕಾರ್ಡ್ ಅನ್ನು ಮಾಡಿರಲ್ಲ. ಹಾಗಾಗಿ ಮೂಲ ದಾಖಲಾತಿಗಳು, ನಾವು ಭಾರತೀಯರು ಅನ್ನೋದಕ್ಕಾಗಿ ನಮ್ಮ ಮೂಲ ದಾಖಲಾತಿಗಳನ್ನ ಅದಕ್ಕೆ ಅಪ್ಲೋಡ್ ಮಾಡ್ಬೇಕಾಗಿದೆ. ಇದನ್ನ ಯಾಕೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈಗ ಇತ್ತೀಚೆಗೆ ಸುಮಾರಷ್ಟು ಜನರದ್ದು ಗೊತ್ತಾಗ್ತಿದೆ, ಏನು ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಹೋದಾಗ ಅದು ಇ ಕೆ ವೈ ಸಿ ಮಾಡಿದಾಗ ಅಲ್ಲಿ ಅದರ ಸಮಸ್ಯೆನ ತೋರಿಸ್ಕೊಳ್ಳುತ್ತೆ. ಏನಪ್ಪಾ ಅಂದ್ರೆ ಇದಕ್ಕೆ ಡಾಕ್ಯುಮೆಂಟ್ ಅಪ್ಲೋಡ್ ಆಗಿಲ್ಲ, ಇದನ್ನು ಇ ಕೆ ವೈ ಸಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಬರ್ತಾ ಇದೆ. ಹಾಗಾಗಿ ಕೆಲವೊಬ್ರು ಏನಂತಾರೆ, ನಮ್ಮ ಮೊಬೈಲ್ ಇದು ಮೊಬೈಲ್ ನಂಬರ್ ಚೇಂಜ್ ಮಾಡಿದೀವಿ, ಅವಾಗ ರಿನ್ಯೂವಲ್ ಆಗಿದೆ ಅಂತ ಅನ್ಕೊಂತಾರೆ. ಅದು ಮೊಬೈಲ್ ನಂಬರ್ ಚೇಂಜ್ ಮಾಡಿದಾಗ ರಿನ್ಯೂವಲ್ ಅಲ್ಲ. ಅದು ಆಕ್ಚುಲಿ ಒಂದು ಡೇಟ್ ಆಫ್ ಬರ್ತ್, ಹೆಸರು ಅಥವಾ ವಿಳಾಸ ಇಂಥದ್ದು ಯಾವ್ದಾದ್ರು ಒಂದು ಆ, ಬದಲಾವಣೆ ಮಾಡಿದ್ರೆ ಅಂತವ್ರು ಆಧಾರ್ ಕಾರ್ಡ್ ಅನ್ನ ಆ, ಮತ್ತೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಂತದ್ದು ಏನು ಬೇಡ. ಏನು ಮಾಡ್ಸಿಲ್ಲ, ಮೊದಲು ಏನು ಆಧಾರ್ ಕಾರ್ಡ್ ಮಾಡ್ಸಿದೀವಿ, ಇಲ್ಲಿವರೆಗೂ ಬರೀ ಮೊಬೈಲ್ ನಂಬರ್ ಮಾತ್ರ ಚೇಂಜ್ ಮಾಡ್ಸಿದೀವಿ ಅಂತವ್ರು ಮಾತ್ರ ಪ್ರತಿಯೊಬ್ರು ಕೂಡ ಡಾಕ್ಯುಮೆಂಟ್ ಅಪ್ಲೋಡ್ ಅನ್ನ ಮಾಡ್ಲೇಬೇಕು. ಅದಕ್ಕೆ ಏನು ದಾಖಲಾತಿಗಳು ಬೇಕಪ್ಪ ಅಂತಂದ್ರೆ, ಒಂದು ರೇಷನ್ ಕಾರ್ಡು, ಇಲ್ಲ ವೋಟರ್ ಐಡಿ, ಇಲ್ಲ ಪಾಸ್ಪೋರ್ಟ್. ಇದು ಹೆಸರು ಮತ್ತೆ ವಿಳಾಸದ ಎರಡಕ್ಕೂ ಕೂಡ ಹೊಂದಾಣಿಕೆ ಆಗುವಂತ ವಿಷಯ. ಹಾಗಾಗಿ ಈ ಡಾಕ್ಯುಮೆಂಟ್ ಅಪ್ಲೋಡ್ ನ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಆ, ಮತ್ತೆ ನಿಮ್ಮ ದಾಖಲಾತಿಗಳನ್ನು ಎಲ್ಲರೂ ಕೂಡ ಸರಿ ಇಟ್ಕೊಳ್ಳಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದೀನಿ. ನಮಸ್ಕಾರ.